Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಪ್ರಾಡಕ್ಟ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ರೆಡಿ ತಮ್ನೇಲ್ ನೋಡ್ಕೊಂಡೇ ಬಂದಿರ್ತೀರಾ. ವಿಡಿಯೋದಲ್ಲಿ ನಾನು ಟೋಟಲ್ ಆಗಿ 3 ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಮಹಿಳೆಯರಿಗೆ ತುಂಬಾ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದು. 3 ಆರ್ಡರ್ಸ್ಗಳು ಕೂಡ ಎಸ್ಪೆಷಲಿ ಲೇಡೀಸ್ಗಳಿಗೆ ತುಂಬಾ ಇಷ್ಟ ಆಗುವಂಥ ಆರ್ಡರ್ಸ್ಗಳಿವು. ಸೊ ಪ್ರತಿಯೊಬ್ಬರು ಕೂಡ ಈಗ ಮೀಶೋದಲ್ಲಿ ಪರ್ಚೇಸ್ ಮಾಡ್ತಾ ಇರ್ತೀರಾ. ಬಟ್ ಯಾವ ರೀತಿಯ ಪ್ರಾಡಕ್ಟ್ಸ್ಗಳನ್ನ ತೊಗೊಂಡ್ರೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಇನ್ನು ಕೆಲವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಬೇರೆ ಪ್ರಾಡಕ್ಟ್ಸ್ಗಳನ್ನ ತೊಗೊಂಡಿರ್ತಾರೆ, ಚೆನ್ನಾಗಿ ಬಂದಿರೋದಿಲ್ಲ, ಒಂದು ಸಲ ತೊಗೊಂಡು ನೋಡ್ಬಿಟ್ಟು ಇನ್ನು ಪ್ರಾಡಕ್ಟ್ಸ್ಗಳೇ ಚೆನ್ನಾಗಿ ಬರೋದಿಲ್ಲ ಅಂತ ಸ್ಟಾಪ್ ಕೂಡ ಮಾಡಿಬಿಟ್ಟಿರ್ತಾರೆ. ಬಟ್ ಏನಿಲ್ಲ, ಈ ರೀತಿಯ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನಿಮಗೆ ನಮಗೆ ಬರೋವಂಥ ಸೇಮ್ ಕ್ವಾಲಿಟಿ ಸೇಮ್ ಪ್ರಾಡಕ್ಟ್ಸು ನೀವು ಕೂಡ ತೊಗೊಳ್ಬೋದು. ನಾವು ಕೊಟ್ಟಿರುವಂಥ ಲಿಂಕ್ಗಳ ಮುಖಾಂತರ ಪರ್ಚೇಸ್ ಮಾಡೋದ್ರಿಂದ ನಾವು ತೊಗೊಂಡಿರುವಂಥ ಪ್ರಾಡಕ್ಟ್ಸು ಸೇಮ್ ಕ್ವಾಲಿಟಿ ಸೇಮ್ ಪ್ರಾಡಕ್ಟನ್ನು ನೀವು ಕೂಡ ಪರ್ಚೇಸ್ ಮಾಡ್ಬೋದು, ಅದು ಕೂಡ ಸೇಮ್ ಪ್ರೈಸಲ್ಲಿ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರುವಂಥ ಆರ್ಡರ್ಸ್ ಬಂದು ಟೋಟಲಾಗಿ 3 ಅಲ್ವಾ. 3ರಲ್ಲಿ ಮೊದಲನೇದಾಗಿ ಸ್ಯಾರಿ ವಿತ್ ರೆಡಿಮೇಡ್ ಬ್ಲೌಸ್. ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ ಸ್ಯಾರಿ ವಿತ್ ರೆಡಿಮೇಡ್ ಬ್ಲೌಸ್ ಅಂತ ಹೇಳಿದ್ರೆ. ಅದರಲ್ಲೂ ಈ ಸ್ಟಿಚಡ್ ಬ್ಲೌಸನ್ನು ತಗೊಳ್ಳೋದಕ್ಕೆ ಕೆಲವರು ಭಯ ಪಡ್ತಾರೆ, ಸೈಜಸ್ಗಳು ಕರೆಕ್ಟಾಗಿ ಬರುತ್ತೋ ಇಲ್ವೋ ಅಂತ. ಬಟ್ ಸೈಜ್ದು ಮೆಷರ್ಮೆಂಟ್ಸ್ಗಳನ್ನೆಲ್ಲ ತಿಳ್ಕೊಂಡು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಸೈಜ್ ಕೂಡ ಕಂಫರ್ಟಬಲಾಗಿ ಸಿಗುತ್ತೆ. ಹಾಗೆಯೇ ಈ ಒಂದು ಆನ್ಲೈನಲ್ಲಿ ಸಿಗುವಂತಹ ಸ್ಯಾರೀಸ್ಗಳಾಗಿರ್ಬೋದು, ಹಾಗೆ ರೆಡಿಮೇಡ್ ಬ್ಲೌಸಸ್ಗಳಾಗಿರ್ಬೋದು, ನಿಮಗೆ ಹೊರಗಡೆ ಸಿಗೋದಿಲ್ಲ, ಆನ್ಲೈನಲ್ಲಿ ಮಾತ್ರನೇ ಸಿಗೋದು. ಏನಪ್ಪ ಬೇರೆಯವರೆಲ್ಲ ತೊಗೊಂಡಿರ್ತಾರೆ, ನಮಗೆ ಹೊರಗಡೆ ಹುಡುಕಿದ್ರೂ ಸಿಗೋದಿಲ್ಲ ಅಂತ ಹೇಳಿದ್ರೆ ಅದು ಆನ್ಲೈನಲ್ಲಿ ಮಾತ್ರ ಸಿಗುತ್ತೆ. ಸೊ ಅಂಥದ್ದೇ ಪ್ರಾಡಕ್ಟ್ಸ್ಗಳನ್ನ ನಾನು ಇವತ್ತು ತಂದಿದ್ದೀನಿ. ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಸ್ಯಾರಿ ಮಾತ್ರ ತುಂಬ ಮಸ್ತಾಗಿದೆ. ಅಷ್ಟೇ ಅಲ್ಲದೆ ಮಹಿಳೆಯರು ಅಂತ ಹೇಳಿದ ಮೇಲೆ ಕಿಚನನ್ನು ಆದಷ್ಟು ತುಂಬ ಮೇಕ್ ಓವರ್ ಮಾಡಿ ಚೆನ್ನಾಗಿ ಇಟ್ಕೊಳ್ತಾರೆ. ತಮ್ಮ ದಿನನಿತ್ಯಕ್ಕೆ ಆಹಾರಕ್ಕೆ ಉಪಯೋಗಿಸುವಂಥ, ಅಡುಗೆ ಮಾಡೋದಕ್ಕೆ ಉಪಯೋಗಿಸುವಂತಹ ಪದಾರ್ಥಗಳನ್ನು ಆದಷ್ಟು ಸ್ಟೋರೇಜ್ ಕಂಟೈನರ್ಸ್ಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಾರಲ್ವ. ಸೊ ಆ ಒಂದು ಸ್ಟೋರೇಜ್ ಕಂಟೈನರ್ಸ್ಗಳನ್ನು ಉಪಯೋಗಿಸ್ಕೊಂಡು ಬಾಕ್ಸಲ್ಲಿ ತುಂಬಿಟ್ಟು ಅದರಲ್ಲೂ ಕೂಡ ಅಂದಗಳಿಸೋದ್ರಲ್ಲಿ ಮಕ್ಕಳದು ಮೇಲುಗೈ ಅಂತಲೇ ಹೇಳ್ಬೋದು. ಆ ಒಂದು ಅಡುಗೆ ಮನೆಯನ್ನು ಕೂಡ ಬಿಡೋದಿಲ್ಲ, ಅಷ್ಟು ಚೆನ್ನಾಗಿ ಇಟ್ಕೊಳ್ತಾರೆ. ಸೊ ಆ ಒಂದು ಅಡುಗೆ ಮನೆಗೆ ಬೇಕಾದಂಥ ಕಿಚನ್ ಕಂಟೈನರ್ಸ್ ಇರ್ಬೋದು, ಅದು ಕೂಡ ಸ್ಟೀಲ್ ಬಾಕ್ಸಲ್ಲಿ ಬಂದಿದೆ. ಇತ್ತೀಚೆಗೆ ಪ್ಲಾಸ್ಟಿಕ್ಗಳನ್ನು ಬಳಸೋದ್ರಿಂದ ಹಲವಾರು ಆರೋಗ್ಯ ಸಮಸ್ಯೆಗಳು ಬರ್ತಾ ಇದೆ ಅಂತ ಹೇಳಿದ್ದಕ್ಕೆ ಆದಷ್ಟು ಪ್ಲಾಸ್ಟಿಕ್ಗಳನ್ನು ಕೂಡ ಅವಾಯ್ಡ್ ಮಾಡಿ ಈ ರೀತಿಯ ಸ್ಟೀಲ್ ಬಾಕ್ಸಸ್ಗಳಾಗಿರ್ಬೋದು, ಪಿಂಗಾಣಿ ಬಾಕ್ಸಸ್ಗಳಾಗಿರ್ಬೋದು ಉಪಯೋಗಿಸೋದ್ರಲ್ಲಿ ಬುದ್ಧಿವಂತಿಕೆಯನ್ನು ತೋರಿಸ್ತಾನೆ ಇರ್ತೀವಿ. ಸೊ ಅಂಥದ್ದೇ ಪ್ರಾಡಕ್ಟ್ಸನ್ನು ನಾನಿವತ್ತು ಕೂಡ ತರಿಸಿದ್ದೀನಿ. ನಿಮ್ಮ ಕಿಚನಲ್ಲಿರುವಂಥ ಸ್ಪೇಸಸ್ಗೆ ತಕ್ಕನಾಗಿ ಒಂದು ಸ್ಟೋರೇಜ್ ಬಾಕ್ಸಸ್ಗಳನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಸೆಟ್ ಆಫ್ 8 ಇದೆ, 8 ಕೂಡ ಯಾವ ಥರ ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಹೆಣ್ಮಕ್ಳು ಫಂಕ್ಷನ್ಸ್ ಆಗಿರ್ಬೋದು, ಫೆಸ್ಟಿವಲ್ಸ್ ಆಗಿರ್ಬೋದು, ಯಾವುದೇ ಸಮಾರಂಭಗಳಿಗೂ ಬಳೆಗಳನ್ನ ಹಾಕೊಂಡೇ ಹಾಕೊಳ್ತೀವಲ್ವ. ಆ ಬಳೆಗಳು ಪ್ಲೈನ್ ಇದ್ದರೆ ಚೆನ್ನಾಗಿರೋದಿಲ್ಲ, ಅದಕ್ಕೆ ಸೆಟ್ ಮಾಡ್ಕೊಳ್ಳೋದಕ್ಕೆ ಬ್ಯಾಂಗಲ್ಸ್ಗಳಿದ್ರೆ ಅದನ್ನು ಚೆನ್ನಾಗಿ ಸೆಟ್ ಮಾಡ್ಕೊಂಡು ಕೂಡ ಇನ್ನೂ ಚೆನ್ನಾಗಿ ರೆಡಿ ಆಗ್ತಾರೆ. ಸೊ ಅಂಥದ್ದೇ ಒಂದು ಆರ್ಡರ್ಸನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಆ 3 ಆರ್ಡರ್ಸ್ಗಳನ್ನು ಕೂಡ ನೋಡ್ಕೊಂಡು ಬಂದುಬಿಡೋಣ ಬನ್ನಿ. ಆ 3 ಆರ್ಡರ್ಸ್ಗಳನ್ನ ಶೇರ್ ಮಾಡೋದಕ್ಕೂ ಮುಂಚೆ ನಾನೀಗ ವೇರ್ ಮಾಡಿರೋಂಥ ನವಿಲ್ ಗರಿಯ 3D printing ಇರೋವಂಥ ಸ್ಯಾರಿ ಇದು. ಈ ಒಂದು ಸ್ಯಾರಿಯನ್ನು ಕೂಡ ಅಷ್ಟೇ ನಾನು ಮೀಶೋದಲ್ಲೇ ತಗೊಂಡಿದ್ದು. ಸೊ ಅದನ್ನು ಕೂಡ ನೀವೇನಾದ್ರು ಪರ್ಚೇಸ್ ಮಾಡಿಲ್ಲ, ನನಗೂ ಇಷ್ಟ ಆಗಿದೆ ತಗೊಳ್ಬೇಕು ಅಂತ ಹೇಳಿದ್ರೆ ಅದರ ರಿವ್ಯೂ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅವ್ರು ಏನು ಅನ್ಕೊಳ್ತಾರಪ್ಪ ಅಂತ ಹೇಳಿದ್ರೆ ಮೀಶೋದಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ಗಳು ಚೆನ್ನಾಗಿ ಬರೋದಿಲ್ಲ, ಯಾವುದು ಚೆನ್ನಾಗೇ ಬರೋದಿಲ್ಲ ಅಂತ ಬಿಟ್ಟೇ ಬಿಡ್ತಾರೆ. ಬಟ್ ಪ್ರಯತ್ನ ಮಾಡ್ತಾ ಇರಬೇಕು. ಫೇಲ್ ಆದ್ವಿ ಅಂತ ಕೂತ್ಕೊಂಡ್ರೆ ಪಾಸ್ ಆಗೋದಕ್ಕಂತೂ ಆಗೋದೇ ಇಲ್ಲ ಅಲ್ವಾ? ಸೊ ಪ್ರಯತ್ನ ಮಾಡ್ತಾ ಇರಬೇಕು. ಪ್ರಯತ್ನ ಮಾಡೋದಕ್ಕೂ ಮುಂಚೆ ಗೊತ್ತಿರೋರು ಹೇಳೋ ಅಂಥ ಮಾಹಿತಿಗಳನ್ನ ತಿಳ್ಕೊಂಡು ಪ್ರಯತ್ನ ಪಟ್ಟರೆ ಸಕ್ಸಸ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಅದಕ್ಕೆ ಈ ರೀತಿಯ ರಿವ್ಯೂಸ್ ವೀಡಿಯೋಸ್ಗಳನ್ನ ನೋಡಿಕೊಂಡು ನೀವು ಕೂಡ ಪರ್ಚೇಸ್ ಮಾಡಿ ಎಲ್ಲ ಒಳ್ಳೆ ರೀತಿಯ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ಗಳನ್ನ ತೊಗೊಳ್ಬೋದು. ಬನ್ನಿ, ವೆಯ್ಟ್ ಮಾಡ್ತಾ ಇರ್ತೀರ ನೀವು ಕೂಡ 3 ಆರ್ಡರ್ಸ್ಗಳು ಯಾವ ಥರ ಬಂದಿದೆ ಅಂತ ನೋಡೋದಕ್ಕೆ. ಸೊ ಆ 3 ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೊನೆಯದಾಗಿ ಕಿಚನ್ ಸ್ಟೋರೇಜ್ ಬಾಕ್ಸಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಬುಕ್ ಮಾಡಿದಂಥ ಆರ್ಡರ್ಸನ್ನು ನಾನು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರ್ಸನ್ನು ನಾನು ಬುಕ್ ಮಾಡಿದ್ದು. ಸೊ ಎಷ್ಟು ರೂಪಾಯಿ ಇದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳಿ. ನನಗೆ ಆಫರಲ್ಲಿ ಕೂಡ ಇತ್ತು, ಈಗ ಯುಗಾದಿಯದ್ದು ಆಫರ್ ಬರ್ತಾ ಇತ್ತಲ್ವ, ಸೊ ಆ ಒಂದು ಆಫರಲ್ಲಿ ಬುಕ್ ಮಾಡಿದ್ರಿಂದ ನನಗೆ ಕಡಿಮೆ ಪ್ರೈಸಲ್ಲಿ ಕೂಡ ಸಿಕ್ತು. ಈ ರೀತಿಯ ಒಂದು ಆಫರ್ಗಳಿರುವಾಗ ನೀವು ಬುಕ್ ಮಾಡಿಕೊಂಡ್ರೆ ಎಲ್ಲ ಪ್ರಾಡಕ್ಟ್ಸ್ಗಳು ಕೂಡ ಸ್ವಲ್ಪ ಕಡಿಮೆ ಪ್ರೈಸಲ್ಲೇ ತೊಗೊಳ್ಬೋದು. ಆದಷ್ಟು ಆನ್ಲೈನ್ ಪೇಮೆಂಟ್ ಮಾಡಿ ತೊಗೊಳ್ಳೋದ್ರಿಂದ ನಿಮಗೆ ಇನ್ನೂ ಕೂಡ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಎಷ್ಟೋ ಜನ ಆನ್ಲೈನ್ ಪೇಮೆಂಟ್ ಮಾಡಿ ಆರ್ಡರ್ಸ್ಗಳು ಬರೋದಿಲ್ವೇನೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆ ಥರ ಏನಿಲ್ಲ, ಆನ್ಲೈನ್ ಪೇಮೆಂಟ್ ಮಾಡಿದ್ರು ಕೂಡ ಬರುತ್ತೆ. ಬಟ್ ಆನ್ಲೈನ್ ಪೇಮೆಂಟ್ ಮಾಡಿದ್ರು ಕೂಡ ಈ ಒಂದು ಮೀಶೋ ಆ್ಯಪಲ್ಲಿ ಆಗಿರ್ಬೋದು, ಅಮೆಝಾನಲ್ಲಾಗಿರ್ಬೋದು, ಫ್ಲಿಪ್ಕಾರ್ಟಲ್ಲಾಗಿರ್ಬೋದು, ಖಂಡಿತ ಬಂದೇ ಬರುತ್ತೆ ಈ ರೀತಿ ಆ್ಯಪ್ಗಳಲ್ಲಿ. ಬಟ್ ಹೊರಗಡೆ ಯಾರ ಹತ್ರನಾದ್ರು ನೀವು ಆನ್ಲೈನ್ ಪೇಮೆಂಟ್ ಮಾಡುವಾಗ ಹುಷಾರಾಗಿ ನಂಬಿಕೆ ಇದ್ದರೆ ಅಂಥವ್ರ ಹತ್ರ ಆನ್ಲೈನ್ ಶಾಪಿಂಗನ್ನು ಮಾಡಿ ಅಷ್ಟೇ. ಎಷ್ಟೋ ಜನ ಫ್ರಾಡ್ಸ್ಗಳು ಮಾಡೋರು ಕೂಡ ಇದ್ದಾರೆ, ಅದನ್ನೆಲ್ಲ ನಂಬ್ಕೊಂಡು ಮೋಸ ಮಾತ್ರ ಹೋಗಬೇಡಿ. ಒಂದು ಕಿಚನ್ ಸ್ಟೋರೇಜ್ ಬಾಕ್ಸನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಸೆಟ್ ಆಫ್ 8 ಇದೆ. ಸೊ ಎಷ್ಟು ಬಂದಿದೆ ಅಂತ ನಾನು ಇನ್ನೂ ಚೆಕ್ ಮಾಡಿಲ್ಲ, ನಿಮ್ಮ ಜೊತೆ ಶೇರ್ ಮಾಡಿ ಓಪನ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಆರ್ಡರ್ ಕೂಡ ಬಂದಿದೆ, ನೋಡ್ತಾ ಇದ್ದೀರಲ್ವ. ಈ ಒಂದು ಆರ್ಡರ್ನ ಓಪನ್ ಮಾಡಿ ತೋರಿಸ್ತೀನಿ. ಎಷ್ಟು ಬಾಕ್ಸ್ ಇದೆ, ಕ್ವಾಲಿಟಿ ಹೇಗಿದೆ, ಪ್ರೈಸಿಗೆ ತಕ್ಕನಾಗಿದೆಯಾ, ಎಷ್ಟು ರೇಟಿಂಗ್ಸನ್ನು ಕೊಡ್ಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಪ್ಯಾಕೇಜಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ ನೋಡಿ. ಈ ರೀತಿ ಬಬಲ್ಸ್ದು ಕವರನ್ನು ಕೂಡ ಹಾಕಿ ಪ್ಯಾಕೇಜಿಂಗ್ ಮಾಡಿ ಕಳಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಇದಿರಲ್ವಾ, ಸೆಟ್ ಆಫ್ 8 ಅಂತ ಹೇಳಿ ಒಂದೇ ಬಾಕ್ಸನ್ನು ಕಳಿಸ್ಕೊಟ್ಟಿದ್ದಾರಾ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲ, ಆ ಥರ ಏನಿಲ್ಲ. ಇದರ ಒಳಗಡೆನೆ ಕೂಡ ಇನ್ನೂ 7 ಬಾಕ್ಸಸ್ಗಳಿದೆ, ಅಂದರೆ ಇನ್ನೂ 7 ಬಾಕ್ಸಸ್ಗಳಿದೆ. ಸೊ ನೋಡೋಣ ಬನ್ನಿ. ಸೊ ನೋಡ್ತಾ ಇದ್ದೀರಲ್ವ, ಒಳಗಡೆ ಎಷ್ಟು ಬಾಕ್ಸಸ್ ಇದೆ ಅಂತ ಕೌಂಟ್ ಮಾಡ್ಕೊಂಡು ಬಂದ್ಬಿಡೋಣ. ಮೇಲ್ಗಡೆ ಇದ್ರದ್ದು ಬಾಕ್ಸ್ದು ಕ್ಯಾಪ್ ಏನೂ ಕಾಣಿಸ್ತಾ ಇಲ್ಲ. ನನಗೂ ಕೂಡ ಆಶ್ಚರ್ಯ ಆಗ್ತಾ ಇದೆ, ಕ್ಯಾಪ್ ಏನಾರು ಕೊಟ್ಟಿದ್ದಾರಾ ಇಲ್ಲ ಮಿಸ್ ಆಗಿದೆಯಾ ಅಂತ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಕ್ಯಾಪನ್ನು ಏನು ಮಿಸ್ ಮಾಡಿಲ್ಲ. ಈ ಕ್ಯಾಪನ್ನು ಕೂಡ ಇದರ ಕೆಳಗಡೆ ಹಾಕಿದ್ದಾರೆ ನೋಡಿ, ಕವರ್ ಇದೆಯಲ್ಲ ಆ ಕವರ್ದು ಕೆಳಗಡೆ ಹಾಕಿದ್ದಾರೆ, ನೋಡ್ತಾ ಇದ್ದೀರಲ್ವಾ. ಸೊ ಚೆನ್ನಾಗಿದೆ ಬಾಕ್ಸ್ದು ಕ್ವಾಲಿಟಿ ಕೂಡ ಅಷ್ಟೇ, ನೋಡ್ತಾ ಇದ್ದೀರಲ್ಲ. ಬಾಕ್ಸ್ದು ಕ್ಯಾಪ್ಗಳು ಕೂಡ ಅಷ್ಟೇ ಆರಾಮಾಗಿ ತೆಗಿಬೋದು, ಹಾಕ್ಬೋದು, ಅಷ್ಟು ಚೆನ್ನಾಗಿದೆ. ಸ್ಟೀಲ್ಸ್ ಬಾಕ್ಸಸ್ಗಳನ್ನೇ ಆದಷ್ಟು ಯೂಸ್ ಮಾಡಿ, ಪ್ಲಾಸ್ಟಿಕ್ಗಳನ್ನು ಕೂಡ ಆದಷ್ಟು ಅವಾಯ್ಡ್ ಮಾಡಿ. ನೋಡಿ, ಎರಡನೇದು ಈ ಒಂದು ಸೈಜಲ್ಲಿದೆ. ಈ ಒಂದು ಟೀ ಪುಡಿ, ಸಕ್ಕರೆ ಎಲ್ಲ ಇಟ್ಕೊಳ್ಬೋದು, ಅಥವಾ ನೀವು ಸಾಂಬಾರು ಪುಡಿ, ಖಾರದ ಪುಡಿ ಈ ರೀತಿ ಎಲ್ಲ ಸ್ಟೋರ್ ಮಾಡ್ಕೊಳ್ಬೋದು ಇದರಲ್ಲಿ. ಇನ್ನು ಬೇರೆ ಏನಾದ್ರು ಎಕ್ಸ್ಟ್ರಾ ಕಿಚನ್ದು ದಿನಸಿದು ಪದಾರ್ಥಗಳಿರುತ್ತಲ್ಲ, ಅದನ್ನೆಲ್ಲ ಸ್ಟೋರ್ ಮಾಡ್ಕೊಳ್ಬೋದು. ಸೊ ಎರಡು ಆಯ್ತಲ್ವಾ. ಮೂರನೇ ಬಾಕ್ಸ್ ಇದು. ಒನ್ ಬೈ ಒನ್ನು ಸ್ಟೆಪ್ಪಲ್ಲಿ ಸ್ವಲ್ಪ ಚಿಕ್ಕದ್ರಿಂದ ದೊಡ್ಡ ಸೈಜನ್ನು ಕಳಿಸ್ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಪ್ಯಾಕೇಜಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಈ ಬಾಕ್ಸ್ ಬಂದು ನಾಲ್ಕನೇದು. ಸೊ ತುಂಬ ಚೆನ್ನಾಗಿದೆ, ಯೂಸ್ ಮಾಡೋದಕ್ಕೂ ಕೂಡ ತುಂಬ ಫ್ರೆಂಡ್ಲಿ ಆಗಿದೆ, ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ವ. ಸೊ ನಾಲ್ಕನೇ ಬಾಕ್ಸ್ ಇದು. ಕಿಚನಲ್ಲಿ ಆದಷ್ಟು ಸ್ಪೇಸಸ್ಗಳನ್ನು ಕೂಡ ಕಡಿಮೆ ಮಾಡುತ್ತೆ, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವಾ, ಒನ್ ಬೈ ಒನ್ನು ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ದೊಡ್ಡದ್ರಲ್ಲಿ ಸೆಟ್ ಆಫ್ 8 ಬಾಕ್ಸನ್ನು ಕಳಿಸಿದ್ದಾರೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಇದೇ ಒಂದು ಆರ್ಡರ್ಗೆ ನೀವು ಮೀಶೋದಲ್ಲಿ ರೇಟಿಂಗ್ಸನ್ನು ಕೊಡೋದಾದರೆ 5 ಔಟ್ ಆಫ್ 5 ಅನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಆರ್ಡರು. ಯಾವುದೇ ರೀತಿಯ ಡ್ಯಾಮೇಜ್ ಏನು ಬಂದಿಲ್ಲ. ಬಾಕ್ಸಸ್ಗಳದ್ದು ಕ್ಯಾಪ್ ಆಗುತ್ತಾ ಆಗಲ್ವಾ ಅಂತ ಏನಿಲ್ಲ, ಎಲ್ಲ ಕ್ಯಾಪ್ಗಳು ಕೂಡ ಚೆನ್ನಾಗಿ ಆಗುತ್ತೆ. ಫುಲ್ಲು 8 ಬಾಕ್ಸ್ಗಳನ್ನು ಕೂಡ ಫುಲ್ ಪಿಕ್ ತೆಗೆದು ಅದನ್ನು ಕೂಡ ಪಿಕ್ ಹಾಕಿರ್ತೀನಿ, ಚೆಕ್ ಮಾಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಆರ್ಡರ್ ಬಂದು ಯಾವುದು ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಇಷ್ಟೊತ್ತು ತನಕ ವೆಯ್ಟ್ ಮಾಡ್ತಾ ಇರ್ತೀರ ನೀವು, ಯಾವುದಪ್ಪ ಅದು ಸ್ಯಾರಿ ಮತ್ತು ರೆಡಿಮೇಡ್ ಬ್ಲೌಸ್ ಇರುವಂಥ ಈ ಒಂದು ಆರ್ಡರ್ ಯಾವುದು ಅಂತ. ಸೊ ಈ ಒಂದು ಆರ್ಡರನ್ನು ನಾನು ತೊಗೊಂಡು ಆಲ್ರೆಡಿ ಒಂದು ಸಲ ವೇರ್ ಕೂಡ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಆರ್ಡರು. ಅಷ್ಟೇ ಅಲ್ಲದೆ ಈ ಒಂದು ಆರ್ಡರಲ್ಲಿ ಬಂದಿರೋಂಥ ಬ್ಲೌಸ್ ಕೂಡ ಅಷ್ಟೇ, ನೀವು ಹೊರಗಡೆ ವರ್ಕ್ ಮಾಡಿಸಿದ್ರೆ ತುಂಬಾ ಕಾಸ್ಟ್ ಆಗುತ್ತೆ. ಬಟ್ ಸ್ಯಾರಿ ವಿತ್ ರೆಡಿಮೇಡ್ ಬ್ಲೌಸಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಬಂದಿದೆ ಅಂತ ಹೇಳಿದ್ರೆ ನೀವು ಹುಡುಕಿರೋದಕ್ಕೂ ಕೂಡ ಆಗಿರೋದಿಲ್ಲ. ಬಟ್ ನೋಡಿರ್ತೀರ, ತೊಗೊಂಡ್ರೆ ಇಷ್ಟೊಂದು ಕಾಸ್ಟ್ಲಿ ಇದೆಯಲ್ಲಪ್ಪ, ಚೆನ್ನಾಗಿ ಬರುತ್ತಾ ಇಲ್ವಾ ಅನ್ನೋಂಥ ಒಂದು ಡೌಟ್ ಕೂಡ ಇರುತ್ತೆ. ಬಟ್ ಆ ಒಂದು ಡೌಟನ್ನು ನೀವು ಕ್ಲಿಯರ್ ಮಾಡಿಕೊಂಡು ಆರಾಮಾಗಿ ತಗೊಳ್ಬೋದು. ಸೊ ಬನ್ನಿ, ಆ ಒಂದು ಆರ್ಡರನ್ನು ಕೂಡ ಓಪನ್ ಮಾಡಿ ಇಟ್ಟಿದ್ದೀನಿ, ಆಲ್ರೆಡಿ ವೇರ್ ಕೂಡ ಮಾಡಿದ್ದೀನಿ. ಅಷ್ಟೇ ಅಲ್ಲದೆ ಇದಕ್ಕೆ ಒಂದು ಎಕ್ಸ್ಟ್ರಾ ವರ್ಕನ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ ಬ್ಲೌಸ್ಗೆ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಆರ್ಡರ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ನೋಡ್ತಾ ಇದ್ದೀರಲ್ವ, ಸ್ಯಾರಿ ಫುಲ್ ಇದೇ ರೀತಿಯ ಒಂದು ಶೈನಿಂಗ್ ಇದೆ. ಸ್ಯಾರಿದು ಫ್ಯಾಬ್ರಿಕ್ ಬಂದು ಜುಮಿಚು ಫ್ಯಾಬ್ರಿಕ್ಕು. ನೀವು ಪಾರ್ಟಿ ವೇರ್ಗೆ ಅಥವಾ ಯಾವುದೇ ಒಂದು ಫಂಕ್ಷನ್ ವೇರ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕೂಡ ಅಷ್ಟೇ ನನಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ಈ ಒಂದು ಪಿಕಾಕ್ ಗ್ರೀನಲ್ಲಿ ಬಂದಿದೆ. ಲೈಟ್ ವೆಯ್ಟ್ ಕೂಡ, ಈ ಒಂದು ಸಮ್ಮರ್ಗೆಲ್ಲ ತುಂಬಾ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಹಾಗೆಯೇ ಸ್ಯಾರಿ ಕೆಳಗಡೆ ಪ್ಲೀಟ್ಸ್ ಎಲ್ಲ ಹಾಕ್ತೀವಲ್ಲ, ಅದ್ರ ಹತ್ರ ಕೆಳಗಡೆ ಇಷ್ಟು ಗ್ಯಾಪಲ್ಲಿ ಡಿಸೈನನ್ನು ಮಾಡಿದ್ದಾರೆ. ಈ ರೀತಿಯಾದಂಥ ಸ್ಟೋನ್ ವರ್ಕ್ ಇದೆ, ತುಂಬ ಚೆನ್ನಾಗಿದೆ. ಹಾಗೆ ಕೆಳಗಡೆ ಕೂಡ ಅಷ್ಟೇ ನೋಡ್ತಾ ಇರ್ಬೋದು, ಆದಂಥ ಕ್ರಾಸಲ್ಲಿ ವರ್ಕನ್ನು ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಆರ್ಡರು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಸೆರಗೆಲ್ಲ ಶುರುವಾಗುತ್ತಲ್ಲ, ಅಲ್ಲಿಂದ ಫುಲ್ಲು ವರ್ಕನ್ನು ಕೊಟ್ಟಿದ್ದಾರೆ. ಇದೇ ಥರ ಫುಲ್ಲು ವರ್ಕು, ಫುಲ್ಲು ಡಿಸೈನ್ ಇದೆ. ಹಾಗೆ ಈ ರೀತಿಯ ಕಟ್ಟಿಂಗ್ಸ್ ವರ್ಕನ್ನು ಕೂಡ ಕೊಟ್ಟಿದ್ದಾರೆ. ಸ್ಯಾರಿ ನೆರಿಗೆ ಹಾಕೋ ಹತ್ರ ಹಾಗೆ ಸ್ಯಾರಿದು ಸೆರಗು ಹಾಕೋ ಹತ್ರ ಫುಲ್ ಇದೇ ರೀತಿಯ ಕಟ್ಟಿಂಗ್ಸ್ ವರ್ಕನ್ನು ಕೊಟ್ಟಿದ್ದಾರೆ. ಈ ರೀತಿ ಸ್ಟೋನ್ ವರ್ಕನ್ನು ಸೆರಗು ಪೂರ್ತಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಪ್ಲೀಟ್ಸ್ ಎಲ್ಲ ಹಾಕ್ತೀವಲ್ಲ, ಅಲ್ಲೂ ಕೂಡ ಕೆಳಗಡೆ ಬಾರ್ಡರಲ್ಲೂ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸ್ಯಾರಿ. ಹಾಗಾಗಿ ನೀವು ವೆಯ್ಟ್ ಮಾಡ್ತಾ ಇರ್ತೀರಾ ಬ್ಲೌಸ್ ಯಾವ ಥರ ಬಂದಿರುತ್ತೆ ಅಂತ. ಸೊ ಇದರ ಬ್ಲೌಸ್ ಕೂಡ ಅಷ್ಟೇ ನೋಡ್ತಾ ಇರ್ಬೋದು. ನೋಡ್ತಾ ಇದ್ದೀರಲ್ಲ, ಬ್ಲೌಸಲ್ಲಿ ಬಂದಿರುವಂಥ ವರ್ಕನ್ನು ನೋಡಿದ್ರೆ ಗೊತ್ತಾಗುತ್ತೆ ಬ್ಲೌಸು ಎಷ್ಟು ಗ್ರ್ಯಾಂಡಾಗಿದೆ ಅಂತ. ಬ್ಲೌಸ್ ಮಾತ್ರ ಅಲ್ಲದೆ ಸ್ಯಾರಿ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಒಂದು ಸ್ಟೋನ್ ವರ್ಕನ್ನು ನೀವು ಹೊರಗಡೆ ಮಾಡಿಸ್ತೀನಿ ಅಂತ ಹೇಳಿದ್ರೆ ಈ ರೀತಿಯಾಗಿ ಮಾಡೋದಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಜಸ್ಟ್ ಸ್ಟೋನಲ್ಲೇ ಮಾಡಿರೋದು, ಅದು ಒಂದು ಡೈಮಂಡ್ ರೀತಿ ಹರಳೆಗಳೆಲ್ಲ ಬರುತ್ತಲ್ಲ ಆ ರೀತಿಯಲ್ಲೇ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಒಂದು ಬ್ಲೌಸ್ ಬಂದಾಗ ಯಾವ ಥರ ಇತ್ತು ಅನ್ನೋದನ್ನು ಕೂಡ ನಾನು ಸೈಡ್ ಸ್ಕ್ರೀನ್ ರೆಕಾರ್ಡನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಬ್ಲೌಸ್ ಬಂದಾಗ ನನಗೆ ಈ ಥರನೇ ರಿಸೀವ್ ಆಗಿದ್ದು. ಬ್ಯಾಕ್ ನೆಕ್ಕಲ್ಲಿ ತುಂಬ ಡೀಪ್ ಇರೋದ್ರಿಂದ ನನಗೆ ಇಷ್ಟ ಆಗಲಿಲ್ಲ. ಸೊ ಅದನ್ನು ನಾನು ಆಲ್ಟರ್ ಮಾಡಿಕೊಂಡೆ. ನಾನು ಕೂಡ ಟೈಲರ್ ಆಗಿರೋದ್ರಿಂದ ಇದನ್ನು ನನಗೆ ಬೇಕಾದಂಥ ರೀತಿಯಲ್ಲಿ ಆಲ್ಟರ್ ಕೂಡ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿದೆ ಆಲ್ಟರ್ ಕೂಡ ಮಾಡಿದ್ಮೇಲೆ. ಎಲ್ಲ ನೀಟಾಗಿ ಕೂತ್ಕೊಳ್ಳೋದಕ್ಕೂ ಕೂಡ ಕಪ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಹಿಂದಗಡೆ ತುಂಬ ಡೀಪ್ ಇತ್ತು, ನನಗೆ ಡೀಪ್ ಇಷ್ಟ ಆಗಲಿಲ್ಲ ಅಂತ ಇದನ್ನು ಒಂದು ಆಲ್ಟರ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ತೋರಿಸ್ತೀನಿ ನೋಡಿ. ಬ್ಯಾಕಲ್ಲಿ ಈ ರೀತಿ ಡಿಸೈನನ್ನು ನಾನು ಅಟ್ಯಾಚ್ ಮಾಡ್ಕೊಂಡಿರೋದು ನೋಡ್ತಾ ಇದ್ದೀರಲ್ವ. ಈ ಒಂದು ಡಿಸೈನನ್ನು ನಾನೇ ಫಿಲ್ ಮಾಡ್ಕೊಂಡಿರೋದು. ತುಂಬ ಡೀಪ್ ಆಗಿತ್ತು, ಅಗಲ ಇತ್ತು ಡೀಪ್ ಕೂಡ. ಸೊ ಅದಕ್ಕೆ ನಾನು ಈ ಡೀಪ್ ಬೇಡ ಅಂತ ಸೊ ಅದನ್ನು ಕವರ್ ಮಾಡ್ಕೊಳ್ಳೋದಕ್ಕೆ ಈ ರೀತಿಯಾದಂಥ ವರ್ಕನ್ನು ಅಟ್ಯಾಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಅಲ್ವಾ. ಬ್ಲೌಸ್ದು ಸ್ಲೀವ್ಸ್ಗೆ ಎಷ್ಟು ಚೆನ್ನಾಗಿ ವರ್ಕನ್ನು ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ ವರ್ಕ್ ಕೂಡ. ನೋಡಿದಂಥ ಬ್ಲೌಸ್ ವರ್ಕ್ ಕೂಡ ಅಷ್ಟೇ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ರೇಟಲ್ಲಿ ನಿಮಗೆ ಹೊರಗಡೆ ಕೂಡ ಖಂಡಿತವಾಗಿ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿದೆ sari with readymade blouse. So ಇಷ್ಟೇ ಅಲ್ಲದೆ ನೆಕ್ಸ್ಟ್ ಆರ್ಡರ್ ಬಂದು ಯಾವುದಪ್ಪ ಅಂತ ಹೇಳಿದ್ರೆ ನೆಕ್ಸ್ಟ್ ಆರ್ಡರ್ನು ಕೂಡ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಬ್ಯಾಂಗಲ್ಸನ್ನು ತೊಗೊಂಡ್ರೆ ಸಾಕು, ನೀವು ಯಾವ ಬಳೆಗಳಿಗಾದ್ರೂ ಕೂಡ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಸೊ ಆಲ್ರೆಡಿ ನಾನು ಕೂಡ ಹಾಕ್ಕೊಂಡಿದ್ದೀನಿ, ಮ್ಯಾಚ್ ಮಾಡಿ ಇರ್ಬೋದು ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ. ಪ್ಲೈನ್ ಬ್ಯಾಂಗಲ್ಸ್ಗಳಿಗೂ ಕೂಡ ಮ್ಯಾಚ್ ಮಾಡಿ ಹಾಕ್ಕೊಳ್ಬೋದು, ಅಥವಾ ಈಗ ವೆಲ್ವೆಟ್ ಬ್ಯಾಂಗಲ್ಸ್ ಎಲ್ಲ ಬರ್ತಾ ಇದೆಯಲ್ಲ ಅದಕ್ಕೂ ಕೂಡ ಮ್ಯಾಚ್ ಮಾಡಿ ಹಾಕ್ಕೊಳ್ಬೋದು, ಅಥವಾ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸ್ಗಳು ಬರುತ್ತಲ್ಲ ಅದಕ್ಕೂ ಕೂಡ ಮ್ಯಾಚ್ ಮಾಡಿ ಹಾಕ್ಕೊಳ್ಬೋದು. ಸೊ ಈ ಒಂದು ಬ್ಯಾಂಗಲ್ಸನ್ನು ಪ್ಲೈನಲ್ಲಿದ್ದರೆ ಯಾವ ಥರ ಇರುತ್ತೆ ಅನ್ನೋದನ್ನು ಕೂಡ ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ಬೇಡ ನಾವು ಯಾವುದೂ ಹಾಕ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು ಜಸ್ಟ್ ಇದೇ ಬ್ಯಾಂಗಲ್ಸನ್ನು ಈ ಕೈಗೆ ಮೂರು ಈ ಕೈಗೆ ಮೂರು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿದೆ. 6 ಪೀಸಲ್ಲಿ ಬಂದಿರೋಂಥ ಬ್ಯಾಂಗಲ್ ಸೆಟ್ ಇದು.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವುದೇ ಮದುವೆ ಸಮಾರಂಭಗಳಿಗೂ ಕೂಡ ಬ್ರೈಡ್ ಕೂಡ ವೇರ್ ಮಾಡ್ಬೋದು, ಮದುಮಗಳು ಕೂಡ ವೇರ್ ಮಾಡ್ಬೋದು ಸೆಟ್ ಮಾಡಿಕೊಂಡು. ಅಷ್ಟು ಚೆನ್ನಾಗಿದೆ ಈ ಒಂದು ಬ್ಯಾಂಗಲ್ ಸೆಟ್ಟು. ನೋಡಿದ್ರಲ್ಲ, ಇವತ್ತಿನ ಮೂರು ಆರ್ಡರ್ಸ್ಗಳು ಕೂಡ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ಥರದ ವೀಡಿಯೋಸ್ಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ಥರದ ವೀಡಿಯೋಸ್ಗಳಲ್ಲದೆ ಬೇರೆ ಥರದ ವೀಡಿಯೋಸ್ಗಳು ಕೂಡ ಚಾನಲ್ನಲ್ಲಿ ಇದೆ. ಒಂದ್ಸಲ ಫ್ರೀ ಆದಾಗ ಅದನ್ನು ಕೂಡ ಚೆಕ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.